ಮನುಷ್ಯ ಮನುಷ್ಯನನ್ನ ಆಡಗಲಲ್ಲೇ ಕೊಲ್ತಾನೆ ಅಂದ್ರೆ ಇದು ಅಂಬೇಡ್ಕರ್ ಭಾರತನ? ಹುಲಿ ಹುಲಿಯನ್ನ ಕೊಲ್ಲೋದಿಲ್ಲ, ಸಿಂಹ ಸಿಂಹವನ್ನ ಕೊಲ್ಲೋದಿಲ್ಲ, ತೋಳ ತೋಳವನ್ನ ಕೊಲ್ಲೋದಿಲ್ಲ, ಯಾವ ಪ್ರಾಣಿಗಳು ಆ ಪ್ರಾಣಿಗಳನ್ನ ಕೊಲ್ಲೋದಿಲ್ಲ. ಆದ್ರೆ ಮನುಷ್ಯ ಮನುಷ್ಯನನ್ನ ಕೊಲ್ತಾನೆ ಅಂದ್ರೆ ಆಡಗಲಲ್ಲಿ ಯಾವ ಭಾರತ ಇದು? ಯಾವ ಭಾರತದ ಕನಸನ್ನ ಕಟ್ಟಲಿಕ್ಕೆ ಇವತ್ತು ನಮ್ಮ ದೇಶದ ಜನ ಆತುರಿತಾ ಇದ್ದಾರೆ? 132ನೇ ಜಯಂತಿಯನ್ನು ಉಡುಪಿಯಲ್ಲೇ ಆಚರಣೆ ಮಾಡ್ತಾ ಇದ್ದೀವಿ. ಈ 132ನೇ ಜಯಂತಿಯನ್ನು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಸಣ್ಣ ಆಲೋಚನೆ ಆ ಠಾಣಾಧಿಕಾರಿಗೆ ಬರಬೇಕಾಗಿತ್ತು. ಯಾಕೆ ಬರಬೇಕಾಗಿತ್ತು ಅಂದ್ರೆ, ಈ ಭವ್ಯ ಭಾರತ ದೇಶದ ಚರಿತ್ರೆಯನ್ನ ಬರೆದುಕೊಟ್ಟವರು, ಭಾರತ ದೇಶದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಹಾಗೂ ಎಲ್ಲ ಕ್ಷೇತ್ರದ ಭಾರತದ ಸರ್ವಾಂಗೀಣ ಕನಸನ್ನ ಕಟ್ಟಿಕೊಟ್ಟಂಥವ್ರು ಇವರು ಯಾರು ಅಲ್ಲ ಸ್ವಾಮಿ.